ಯಶಸ್ಸಿನ ಹಾದಿಯಲ್ಲಿ ಇಸ್ರೋ ಹೊಸ ಮೈಲಿಗಲ್ಲು. ಅತ್ಯಂತ ಭಾರವಾದ ಉಪಗ್ರಹವನ್ನ ನಿಗದಿತ ಕಕ್ಷೆಗೆ ಸೇರಿಸುವ ಮೂಲಕ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇನ್ನೊಂದು ದಾಖಲೆ ನಿರ್ಮಿಸಿದೆ. ಭಾರತದಿಂದ ಉಡಾವಣೆ ಆಗಿರುವ ಉಪಗ್ರಹಗಳ ಪೈಕಿ ಅತ್ಯಂತ ಭಾರದ ಈ ಉಪಗ್ರಹವನ್ನ ಎಲ್ವಿಎಂ ತ್ರೀ ರಾಕೆಟ್ ಮೂಲಕ ಕಕ್ಷೆಗೆ ಸೇರಿಸಲಾಗಿದೆ. ಉಪಗ್ರಹವು ನಿರೀಕ್ಷೆಗೆ ಅನುಗುಣವಾಗಿ ಕೆಲಸ ಮಾಡ್ತಿದೆ. ಇದು ಸರಿಸುಮಾರು ಆರು ಸಾವಿರದ ನೂರು ಕೆಜಿ ತೂಕದ ಅಮೆರಿಕದ ಕಂಪನಿಯೊಂದರ ಉಪಗ್ರಹ. ಈ ಉಪಗ್ರಹದ ಯಶಸ್ವಿ ಉಡಾವಣೆಯೊಂದಿಗೆ ಅತ್ಯಂತ ಸಂಕೀರ್ಣವಾದ ವೈಜ್ಞಾನಿಕ ಎಂಜಿನಿಯರಿಂಗ್ ಕಾರ್ಯಗಳನ್ನು ತಾನು ಬಹಳ ಕಡಿಮೆ ಖರ್ಚಿನಲ್ಲಿ ನಿರ್ವಹಿಸಬಲ್ಲೆ ಎಂಬುದನ್ನ ಇಸ್ರೋ ಇತರೆ ದೇಶಗಳಿಗೆ ಸಾರಿ ಹೇಳಿದಂತಾಗಿದೆ. ಹೊಸದಾದ ಈ ರಾಕೆಟ್ ಬಳಸಿ ಇಸ್ರೋ ವಾಣಿಜ್ಯ ಉದ್ದೇಶದ ಉಪಗ್ರಹವೊಂದನ್ನ ನಭಕ್ಕೆ ಹಾರಿಸಿರುವುದು ಇದು ಮೂರನೆಯ ಬಾರಿ. ಬಾಹ್ಯಾಕಾಶ ವಿಜ್ಞಾನ ಕ್ಷೇತ್ರದಲ್ಲಿ ಭಾರತವು ಈಗ ಪ್ರಬಲ ಶಕ್ತಿಯಾಗಿದೆ. ಬಾಹ್ಯಾಕಾಶದ ಬಗ್ಗೆ ಅತ್ಯಂತ ವಿಸ್ತೃತವಾದ ಸಂಶೋಧನೆಗಳನ್ನ ಕೈಗೊಳ್ಳಲು ಹಾಗೂ ಮನುಷ್ಯ ಸಹಿತ ಬಾಹ್ಯಾಕಾಶ ಪಯಣಗಳಿಗೆ ಅಗತ್ಯವಿರುವ ಅತ್ಯಂತ ಭಾರದ ಉಪಗ್ರಹಗಳನ್ನ ಕೂಡ ನಿಖರವಾಗಿ ಕಕ್ಷೆಗೆ ಸೇರಿಸುವ ಪರಿಣತಿಯನ್ನ ಅದು ಸಾಧಿಸಿದೆ ಎಂಬುದನ್ನ ಈ ಉಡಯನವು ಸಾಬೀತು ಮಾಡಿದಂತಿದೆ. ಇಸ್ರೋ ಇದುವರೆಗೆ ಮೂವತ್ನಾಲ್ಕು ದೇಶಗಳಿಗೆ ಸೇರಿದ ಒಟ್ಟು ನಾನೂರ ಮೂವತ್ನಾಲ್ಕು ಉಪಗ್ರಹಗಳನ್ನ ಕಕ್ಷೆಗೆ ಸೇರಿಸಿದೆ. ಈ ಉಡ್ಡಯನಗಳ ಮೂಲಕ ಇಸ್ರೋ ತನ್ನ ಸಾಮರ್ಥ್ಯವನ್ನ ಹೆಚ್ಚಿಸಿಕೊಳ್ಳುತ್ತಾ ಬಂದಿದೆ. ಈ ಮೂಲಕ ಸಂಸ್ಥೆಯು ಬಹಳ ವಿಶ್ವಾಸಾರ್ಹದ ಬಾಹ್ಯಾಕಾಶ ಶಕ್ತಿಯಾಗಿ ಬೆಳೆದು ನಿಂತಿದೆ. ಇಸ್ರೋ ಈ ವರ್ಷದಲ್ಲಿ ಹಲವು ಮುನ್ನಡೆ ಸಾಧಿಸಿದೆ, ಸುಧಾರಣೆಗಳನ್ನ ಕಂಡಿದೆ. ಎರಡು ಉಪಗ್ರಹಗಳನ್ನ ಕಕ್ಷೆಯಲ್ಲಿಯೇ ಜೋಡಿಸುವ ಹಾಗೂ ಜೋಡಣೆ ಆಗಿರುವ ಉಪಗ್ರಹಗಳನ್ನ ಕಕ್ಷೆಯಲ್ಲೇ ಬೇರ್ಪಡಿಸುವ ಸ್ಪೆಡೆಕ್ಸ್ ಯೋಜನೆಯನ್ನ ಯಶಸ್ವಿಯಾಗಿ ಕೈಗೊಂಡಿತು. ಈ ಸಾಮರ್ಥ್ಯವನ್ನ ಸಿದ್ಧಿಸಿಕೊಂಡಿದ್ದು ಇಸ್ರೋಗೆ ಮುಂದಿನ ದಿನಗಳಲ್ಲಿ ಚಂದ್ರನ ಮೇಲೆ ಇಳಿಯುವುದು ಹಾಗೂ ತನ್ನದೇ ಆದ ಬಾಹ್ಯಾಕಾಶ ನಿಲ್ದಾಣವನ್ನ ಕಟ್ಟಿಕೊಳ್ಳುವುದು ಸೇರಿದಂತೆ ಇತರ ಹಲವು ಯೋಜನೆಗಳ ಅನುಷ್ಠಾನದಲ್ಲಿ ನೆರವಿಗೆ ಬರಲಿದೆ. ಜುಲೈನಲ್ಲಿ ಅಮೆರಿಕದ ಜೊತೆಗೂಡಿ ಕೈಗೊಂಡ ನಿಸಾರ್ ಯೋಜನೆಯಲ್ಲಿಯೂ ಇಸ್ರೋ ಯಶಸ್ಸು ಸಾಧಿಸಿತು. ಇದು ಬಾಹ್ಯಾಕಾಶದಿಂದ ಭೂಮಿಯ ಚಿತ್ರಗಳನ್ನ ಅತ್ಯಂತ ಸ್ಪಷ್ಟವಾಗಿ ಸೆರೆಹಿಡಿಯಿತು.
ಈ ಚಿತ್ರಗಳು ಇದುವರೆಗೆ ಬಾಹ್ಯಾಕಾಶದಿಂದ ಸೆರೆ ಹಿಡಿದಿರುವ ಚಿತ್ರಗಳ ಪೈಕಿ ಅತ್ಯಂತ ವಿವರವಾದವು ಎನ್ನಲಾಗಿದೆ. ನವೆಂಬರ್ನಲ್ಲಿ ಎಲ್ವಿಎಂ ತ್ರೀ ಎಂ ಫೈವ್ ಯೋಜನೆಯ ಮೂಲಕ ನಾಲ್ಕು ಸಾವಿರದ ನಾನೂರು ಕೆಜಿ ತೂಕದ ಇನ್ನೊಂದು ಉಪಗ್ರಹವನ್ನ ಕಕ್ಷೆಗೆ ಸೇರಿಸಲಾಯಿತು. ಇದು ಭಾರತದಲ್ಲಿ ಉಡಾವಣೆಯಾದ ಅದುವರೆಗಿನ ಅತ್ಯಂತ ಭಾರದ ಉಪಗ್ರಹವಾಗಿತ್ತು. ಬಹಳ ಭಾರದ ಮೂರು ಉಪಗ್ರಹಗಳನ್ನ ಕಕ್ಷೆ ಯಶಸ್ವಿಯಾಗಿ ಸೇರಿಸುವ ಮೂಲಕ ಇಸ್ರೋ ಸಂಸ್ಥೆಯು ತನ್ನ ತಾಂತ್ರಿಕ ಪರಿಣತಿ ಸಾಮರ್ಥ್ಯವನ್ನ ಮುಂದೆ ಇನ್ನಷ್ಟು ಹೆಚ್ಚಿಸಿಕೊಳ್ಳುವ ಉಮೇದಿನಲ್ಲಿ ಇರುವಂತಿದೆ. ಎಲ್ವಿಎಂ ತ್ರೀ ಯೋಜನೆ ಯಶಸ್ವಿಯಾಗಿದೆ ಎಂದು ಬಣ್ಣಿಸಿರುವ ಇಸ್ರೋ ಅಧ್ಯಕ್ಷ ವಿ ನಾರಾಯಣನ್ ಅವರು ಸಂಸ್ಥೆಯ ಮುಂದಿನ ಕೆಲವು ತಿಂಗಳ ಕಾರ್ಯಸೂಚಿಗಳನ್ನ ಹಂಚಿಕೊಂಡಿದ್ದಾರೆ. ಮುಂದಿನ ವರ್ಷದಲ್ಲಿ ಸಂಸ್ಥೆಯು ಮಾನವರಹಿತ ಗಗನಯಾನ ಯೋಜನೆಗೆ ಚಾಲನೆ ನೀಡಲಿದೆ. ಇದು ದೇಶದ ಬಾಹ್ಯಾಕಾಶ ಸಂಶೋಧನಾ ಕ್ಷೇತ್ರದಲ್ಲಿ ಹೊಸದೊಂದು ಅಧ್ಯಾಯಕ್ಕೆ ಮುನ್ನುಡಿ ಬರೆಯಲಿದೆ. ಸಂಸ್ಥೆಯು ಮಾರ್ಚ್ಗೆ ಮೊದಲು ಆರು ಹೊಸ ಉಡ್ಡಯನಗಳ ಸಿದ್ಧತೆ ನಡೆಸಿದೆ. ದೇಶದಲ್ಲೇ ಅಭಿವೃದ್ಧಿಪಡಿಸಿರುವ ಮೂವತ್ತು ಮುಖ್ಯ ತಂತ್ರಜ್ಞಾನವನ್ನ ಪ್ರದರ್ಶಿಸುವ ಹಾಗೂ ತನ್ನ ತಾಂತ್ರಿಕ ಸಾಮರ್ಥ್ಯವನ್ನ ಪ್ರದರ್ಶಿಸುವ ಆಲೋಚನೆಯು ಇಸ್ರೋಗೆ ಇದೆ. ಈಗ ಬಾಹ್ಯಾಕಾಶ ಸಂಶೋಧನಾ ಕ್ಷೇತ್ರದಲ್ಲಿ ಖಾಸಗಿ ಕಂಪನಿಗಳಿಗೂ ಉತ್ತೇಜನ ನೀಡಲಾಗ್ತಿದೆ. ಹೀಗಾಗಿ ಹಲವು ನವೋದ್ಯಮಗಳು ಕೂಡ ಜನ್ಮ ತಾಳಿವೆ. ದೇಶದ ಮೊದಲ ಖಾಸಗಿ ರಾಕೆಟ್ ಉಡ್ಡಯನ ಯೋಜನೆಯಲ್ಲಿ ಕೊಡುಗೆ ಹೊಂದಿರುವ ಸ್ಕೈರೂಟ್ ಏರೋಸ್ಪೇಸ್ ಕಂಪನಿಯು ವಿಕ್ರಮ್ ಒನ್ ರಾಕೆಟ್ನ ಮೊದಲ ಉಡಾಯನವನ್ನ ಮುಂಬರುವ ತಿಂಗಳುಗಳಲ್ಲಿ ನಡೆಸುವ ಉದ್ದೇಶ ಹೊಂದಿದೆ. ಮಾನವ ಸಹಿತ ಬಾಹ್ಯಾಕಾಶ ಯಾನ ಕೈಗೊಳ್ಳಬೇಕು ಎಂದು ಭಾರತ ಹೊಂದಿರುವ ಮಹತ್ವಾಕಾಂಕ್ಷೆಯನ್ನ ಸಾಕಾರ ಮಾಡಿಕೊಳ್ಳುವಲ್ಲಿ ಎಲ್ವಿಎಂ ತ್ರೀ ಯೋಜನೆಯು ಬಹಳ ಮುಖ್ಯವಾದ ಹೆಜ್ಜೆಯಾಗಲಿದೆ ಎಂದು ನಾರಾಯಣ್ ಹೇಳಿದ್ದಾರೆ.
Good evening to all of you. I am happy to announce that L V M three M five launch vehicle has successfully injected the C M S zero three communication satellite in the required orbit. The satellite weighing four thousand four hundred ten kilograms is precisely injected within the specification of the orbit. Let me congratulate the entire isro community, the project teams, all the team members, and our industrial partners for your outstanding contribution for accomplishment of this great mission. This is our one hundred third launch from Sriharikota and the eighth successive, successful mission of the L V M three launch vehicle.
As all of you are aware, the previous L V M three vehicle, that is the L V M three M four, launched the most prestigious Chandrayaan three mission. That mission brought glory to the India as the first country to land the spacecraft successfully near the south pole of the moon. Today's mission has brought yet another important glory to India. The C M S zero three is the heaviest satellite launched by the L V M three to the G T O orbit so far. For accomplishing this, the vehicle has to be improved, the performance has to be improved in multiple directions for enhancing the payload capability by ten percent. In today's mission, all the vehicles systems have performed satisfactorily and the orbit we have achieved within the required specification. I am also happy to announce that till today, we have done eight L V M three, L V M three launches, including the first experimental mission. And all the launches so far accomplished by the L V M three vehicle is hundred percent successful.
ಜಾಗತಿಕ ಬಾಹ್ಯಾಕಾಶ ಮಾರುಕಟ್ಟೆಯಲ್ಲಿ ಎರಡ್ ಸಾವಿರದ ಮೂವತ್ತ್ ಮೂರರ ವೇಳೆಗೆ ಶೇಕಡ ಹತ್ತರಷ್ಟು ಪಾಲು ಹೊಂದುವ ಗುರಿಯನ್ನ ತಲುಪುವ ಹಾದಿಯಲ್ಲಿ ಇಸ್ರೋ ಇದೆ ಎಂಬುದನ್ನ ಕೂಡ ಈ ಯಶಸ್ಸುಗಳು ಹೇಳುತ್ತಿವೆ. ಪ್ರಿಯ ವೀಕ್ಷಕರೇ, ಈ ಸುದ್ದಿ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ ಪ್ರೋತ್ಸಾಹಿಸಿ.